ನಾವು ಹುಣಸೂರು ತಾಲೂಕು ಉದ್ದೂರು ಗ್ರಾಮದಿಂದ ಬಂದಿದ್ದೀವಿ. ನನ್ನ
ನಾವು ಎಚ್ ಡಿ ಕೋಟೆಯಿಂದ ಬಂದಿದ್ದೀವಿ.
ಕೆನ್ನಾಳು ಗ್ರಾಮ, ಮಂಡ್ಯ ಜಿಲ್ಲೆದಿಂದ ಬಂದಿದ್ದೀವಿ.
ನಾವು ಆರ್ವಳ್ಳಿಯಿಂದ ಬಂದಿದ್ದೀವಿ.
ಇಲ್ಲಿ Basavmarga foundation ಅಂತ ಮದ್ಯ ವ್ಯಸನಿಗಳನ್ನ ಬಿಡಿಸಿ ಅವ್ರನ್ನ ಒಳ್ಳೆ ಮಾರ್ಗಕ್ಕೆ ತರ್ತಾರೆ ಅಂತ ಆ, ನೋಡಿ ಇವತ್ತೊಬ್ಬ ಪೇಷಂಟ್ನ ಇಲ್ಲಿ ತಗೊಂಬಂದು ಸೇರಿಸಿದ್ದೀವಿ.
ನಮ್ಮ ತಂದೆಯವ್ರಿಗೆ ತುಂಬ ಡ್ರಿಂಕ್ಸಿಂಗ್ ತುಂಬ ಹ್ಯಾಬಿಟ್ ಇತ್ತು. ಯಾರೋ ನಮ್ಗೆ ಹೇಳಿದ್ರು, ಹಿಂಗೆ Basavmarga ಇದೆ Mysuru ಲ್ಲಿ, ಕುಡಿತ ಬಿಡಿಸುವ ಶಿಬಿರ ಇದೆ, ಕರ್ಕೊಂಡೋಗಿ ಸೇರಿಸಿ ಅಂತ ಹೇಳಿದ್ರು.
ವಾಲ್ ಪೋಸ್ಟ್ ಅಂಟಿಸಿದ್ರು ಸ್ಟೇಷನಲ್ಲಿ. ಅದು ನೋಡ್ಕೊಂಡು ಉಚಿತ ಶಿಬಿರ ಅಂತ ಗೊತ್ತಾಯಿತು. ಅದರಿಂದ ನನ್ನ ತಮ್ಮನ ಕರ್ಕೊಂಡು ಬಂದಿದ್ದೀನಿ.
ಬಸವ ಫೌಂಡೇಶನಿಂದ ಕುಡಿತ ಬಿಡಿಸೋದು ಶಿಬಿರ ಇದೆ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಯಜಮಾನ್ರು ಕರ್ಕೊ ಬಂದಿದ್ದೀನಿ.
ಸರ್, ಆ್ಯಕ್ಚುಲಿ ಈಗ ಬೇರೆ ಕಡೆ ಎಲ್ಲ ಕರ್ಕೊಂಡೋದಾಗ ಅದು ಎಲ್ಲರೂ ಕೇಳ್ತಾರೆ, ಅಷ್ಟು ದುಡ್ಡನ್ನು ಕೇಳ್ತಾರೆ. ಇಲ್ಲಿ ಉಚಿತವಾಗಿ ಮಾಡ್ತಾರೆ ಅಂದ್ರೆ ನಮಗೆ ತುಂಬ ಖುಷಿ ಆಯಿತು. ಯಾಕಂದ್ರೆ ನಾವು ತುಂಬ ಬಡವರು.
ಕಟ್ಟಕ್ಕೆ ಹಿಂಸೆ ಕಾಸಿಗೆಲ್ಲ, ಇಲ್ಲೆಲ್ಲ ಫ್ರೀ ನಡೀತೈತೆ ಅಂತ ಗೊತ್ತಾಯಿತು. ಬಡವರು ಬಗ್ಗರಿಗೆಲ್ಲ ತುಂಬ ಹೆಲ್ಪ್ ಆಯ್ತೈತೆ.
Basavmarga ಒಳ್ಳೆ ಒಳ್ಳೇದಾಗಲಿ ಅವ್ರಿಗೆ.
ಬಸವ ಫೌಂಡೇಶನ್ಗೆ ಒಳ್ಳೆಯದಾಗಲಿ.